ಭಾರತ ದೇಶದಲ್ಲಿ ಏನ್ ನಡೀತಾ ಇದೆ ಇವತ್ತು, ದಯಮಾಡಿ ಪ್ರತಿ ಒಬ್ಬ ಹಿಂದೂಗಳಾಗಲಿ, ನಮ್ಮ ದೇಶದೊಳಗ ಇರೋ ಪ್ರಜೆಗಳು ಯಾರೇ ಆಗಲಿ, ಇವತ್ತು ಕ್ರಿಶ್ಚಿಯನ್ಸ್ ಆಗಲಿ, ಮಮ್ಲೇನ್ಸ್ ಆಗಲಿ, ಇವತ್ತು ಹಿಂದೂಗಳಾಗಲಿ, ನಮ್ಮ ದೇಶದ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಬೇಷ್ ಹೇಳ್ತಾ ಇದ್ದೀನಿ, ಇಲ್ಲಿ ನಮ್ಮ ಹಿಂದೂಗಳೇ ಅಲ್ಲ, ಮಾಮೂಲಿಯನ್ಸ್ಗೆ ಹೇಳ್ತಾ ಇದ್ದೀವಿ, ಇವತ್ತು ಕ್ರಿಶ್ಚಿಯನ್ಸ್ಗೆ ಹೇಳ್ತಾ ಇದ್ದೀವಿ. ನಮ್ಮ ದೇಶ ಎಂಬುದು ನಿಮ್ಮ ಒಳಗ ಹುಟ್ಲಿ ಬೇಸಾಗ ಬೇಕಾದ್ರೆ. ಅಷ್ಟೇ ಆಗದೆ ನಮ್ಮವರಲ್ಲೇ ಇದಾರ, ಇಲ್ಲೇ ಇದಾರ ಅಂತಂದೇಳಿ ನೀವು ತಿಳ್ಕೊಬಾರ್ದು. ನಾನು ಒಂದು ಪಾರ್ಟಿ ಪರವಾಗಿ ಬಂದಿಲ್ಲ, ಯಾವ ಪಾರ್ಟಿ ನನಗೆ ಬೇಕಾಗಿಲ್ಲ. ನಂದೇ ಒಂದು ಸಮಸ್ತ ಅಖಿಲ ಭಾರತ ಜನಗಳ ಒಕ್ಕೂಟದ ವತಿಯಿಂದ ಈಗ ನಾನು ಎಷ್ಟೋ ನಾನು ಹೋರಾಟ ಮಾಡಿ ನಾನು ಸಕ್ಸಸ್ ಮಾಡ್ಕೊಂಡಿದ್ದೀನಿ. ಇವತ್ತು ಇದು ಸಕ್ಸಸ್ ಆಗ್ಬೇಕಂತಂದೇಳಿ ನಾನು ಒಂದೇ ಮಾತು ಹೇಳ್ತಾ ಇದ್ದೀನಿ. ಇವತ್ತು ದಯಮಾಡಿ ಪ್ರತಿ ಒಬ್ಬರು ಇವತ್ತು ನಾನು ನರೇಂದ್ರ ಮೋದಿ ಅವರಿಗೆ, ಇವತ್ತು ಪ್ರಧಾನಮಂತ್ರಿಗಳಿಗೆ ನಾನು ಒಂದು ಬೇಡಿಕೆ, ನಾನು ಬೇಡಿಕೆ ಎಂಬುದೇನೆಂದ್ರೆ, ಇವತ್ತು ನಮ್ಮ ಹಿಂದೂಗಳನ್ನ ಅಲ್ಲಿ ರಕ್ಷಿಸಿ ಅಂತಂದೇಳಿ ನಾನು ಇವತ್ತು ಕೇಳ್ಕೊಂತ ಇದ್ದೀನಿ. ಇಲ್ಲಿ ನಮ್ಮ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಸತಿ ನಾನು ಹೇಳ್ತಾ ಇದ್ದೀನಿ. ಇವತ್ತು ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಏನು ಒಂದು ಚರ್ಯ ತಗೊಂಡಿದ್ದಾನೆ ಮೊನ್ನೆ, ಅದು ಇಲ್ಲಿ ತಗೊಂಡೆ ಅಂತಂದೇಳಿ ನಾನು ಬಿಚ್ಚಿ ಹೇಳೋದಿಲ್ಲ. ಇವತ್ತು ದಯಮಾಡಿ ನಾನು ಹೇಳ್ತಾ ಇದ್ದೀನಿ, ಇವತ್ತು ಅದು ಏನ್ ಮಾಡ್ತಾ ಇದ್ದಾರೋ ಇವತ್ತು ನಮ್ಮ ಸಿದ್ದರಾಮಯ್ಯ ಸತಿ ಇವತ್ತು ಅದನ್ನ ಜಾರಿ ತರಲಿ ಅಂತಂದೇಳಿ ನಾನು ಸಿದ್ದರಾಮಯ್ಯಗೆ ಇವತ್ತು ನಾನು ಕೇಳ್ಕೊಂತ ಇದ್ದೀನಿ. ಎಲ್ಲ ನಮ್ಮ ದೇಶ ಪ್ರಜೆಗಳಿಗೆ ನಾನು ಕೇಳ್ಕೊಂತ ಇದ್ದೀನಿ. ಇವತ್ತು ದಯಮಾಡಿ ಇವತ್ತು ಆ ಹೊತ್ತಿಗೆ ಇಂದಿರಾ ಗಾಂಧಿ, ಆ ಇಂದಿರಾ ಗಾಂಧಿ ಆ ಕಡೆಗೆ ನಾಯಿ, ಈ ಕಡೆ ನಾಯಿನ ಒದ್ದಾಡಿಸ್ತಿದ್ರೆ, ಅವತ್ತು ಇಂದಿರಾ ಗಾಂಧಿ ಆ ನಾಯಿನ ಒದ್ದಾಡಿಸ್ಬೇಡ ಅಂತಂದೇಳಿ ಆ ನಾಯಿಗೆ ಸ್ಥಾನ ಕೊಟ್ರೆ, ಇವತ್ತು ನಮ್ಮ ಮೇಲೆ ತಿರುಗಿ ಬಿದ್ದತ್ತೆ ಆ ನಾಯಿ, ಬಾಂಗ್ಲಾದೇಶ ನಾಯಿ. ಬೇಸ ಆಲೋಚನೆ ಮಾಡ್ರಿ. ಅವತ್ತು ಪಾಕಿಸ್ತಾನದವ್ರು ಆವತ್ತಿಗೆ ನಮ್ಮ ಪಾಕಿಸ್ತಾನದವರು ಎಲ್ಲೆಲ್ಲಿ ಅವ್ರನ್ನ ಉಳುವರ್ಸಕ್ ತಯಾರಿದ್ದಿಲ್ಲ. ಅವತ್ತು ಇಂದಿರಾ ಗಾಂಧಿ, ಶ್ರೀಮತಿ ಇಂದಿರಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಇದ್ರು. ಆವತ್ತು ಆಳ್ಕೊಂಡು ಆ ನಾಯಿಗಳನ್ನ ರಕ್ಷಿಸಿ, ಆ ನಾಯಿಗಳು ಇವತ್ತು ನಮ್ಗೆ ತಿಂದಿದ್ದ ವಾಸ ನಮ್ಗೆ ನೀಡ್ತಾ ಇದ್ದಾವ. ದಯಮಾಡಿ ನರೇಂದ್ರ ಮೋದಿಗೆ ನಾನು ಮತ್ತೆ ಮತ್ತೆ ಬೇಡ್ಕೊಂತ ಇದ್ದೀನಿ. ನರೇಂದ್ರ ಮೋದಿಜಿ ಅವರೇ, ಇವತ್ತು ನಮ್ಮ ದೇಶ ಹಿಂದೂಗಳನ್ನ ರಕ್ಷಿಸಿರಿ. ಎಲ್ಲೇ ಆಗಲಿ ಹಿಂದೂಗಳೆಲ್ಲ ನಮ್ಮ ದೇಶದೊಳಗೆ ಇರೋ ಪ್ರಜೆಗಳನ್ನ ರಕ್ಷಿಸಿರಿ. ಇಲ್ಲಿ ನಮ್ಮ ದೇಶದೊಳಗೆ.